ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಸೂಪರಾಗಿ ಹಾಗೆ ಟೇಸ್ಟಿಯಾಗಿ ಮಟನ್ ಘೀ ರೋಸ್ಟ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. Simple ಆಗಿ, ಕ್ವಿಕ್ಕಾಗಿ, ಪಟಾಪಟ್ ಅಂತ ಹೇಗೆ ಮಾಡೋದು ನೋಡೋಣ. ಮಟನಲ್ಲಿ ಬರೀ ಮಟನ್ ಸಾಂಬಾರು ತಿಂದು ಬೋರ್ ಆಗಿದ್ರೆ ಈ ಥರ ಟ್ರೈ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ ಟೇಸ್ಟು. ಮತ್ತೆ ಮತ್ತೆ ನೀವು ಇದನ್ನೇ ಮಾಡ್ತಾ ಇರ್ತೀರಾ. ನಾನು ಇದಕ್ಕೆ ಒಂದು 3/4 kg ಅಷ್ಟು ಮಟನ್ ತೊಗೊಂಡಿದ್ದೀನಿ. ಯಾವ ಥರ ಅಂದರೆ ಈ ಒಂದು 3-4 ನಲ್ಲಿ ಮೊಳೆ ತೊಗೊಳ್ಳಿ, ಚೆನ್ನಾಗಿ ಫ್ಲೆಶ್ ಇರೋದು ಈ ಥರ ಮಟನ್ ತೊಗೊಳ್ಳಿ. ಇದಕ್ಕೆ ಒಂದೇ ಸೈಡ್ ಮಟನ್ ತೊಗೊಳೋದ್ಕಿಂತ ಮಿಕ್ಸ್ ಇರೋ ಮಟನ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೊಳ್ಳಿ, ಲೈಕ್ ಒಂದು 50 to 100 grams ನೀರು ಆ್ಯಡ್ ಮಾಡಿಕೊಂಡು ಒಂದು 3 ವಿಸಿಲ್ ಹಾಕ್ಸ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು. ಕೆಲವರು ಇದಕ್ಕೆ ಅರ್ಶಿನ ಕೂಡ ಹಾಕ್ತಾರೆ, ಅರ್ಶಿನ ಹಾಕೊಂಡ್ರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ. ಈಗ ಮಸಾಲೆಗೆ ಒಂದು 4ರಿಂದ 5 ಒಣಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಹಾಗೆ ಒಂದು 8 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಚಕ್ಕೆ, ಒಂದು 4 ಲವಂಗ, ಒಂದು 2 ಸ್ಪೂನಷ್ಟು ಧನಿಯಾ ಕಾಳು, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಾ, ಹಾಗೆ ಸ್ವಲ್ಪ ಸೋಂಪು. ಮಟನ್ನ ನೋಡ್ಕೊಂಡು ಕುಕ್ ಮಾಡ್ಕೊಳ್ಳಿ. ನಮ್ಮ ಕಡೆ ಮ್ಯಾಕ್ಸಿಮಮ್ ಅಂದರೆ ಒಂದು 5 ವಿಸಿಲ್ ಆದರೂ ಬೇಕಾಗತ್ತೆ. ಬಟ್ ನಾನು ಒಂದು 3 ವಿಸಿಲ್ ಹಾಕ್ಸ್ಕೊಂಡು ಆಮೇಲೆ ಬೆಂದಿದ್ಯಾ ಅಂತ ನೋಡ್ಕೊಂಡು ಮತ್ತೆ ಒಂದು 2 ವಿಸಿಲ್ ಹಾಕ್ಸ್ಕೊತೀನಿ. ಒಂದು 50 ಗ್ರಾಮಷ್ಟು ಗೋಡಂಬಿನ ಚೆನ್ನಾಗಿ ಫೈನಾಗಿ ಪೌಡ್ರ್ ಮಾಡ್ಕೋಬೇಕು. ಹಾಗೆ ನಾನು ಹೇಳ್ದಾಗೆ ಏನಿರುತ್ತೆ ಈ ಮಸಾಲಗಳನ್ನ ಎಲ್ಲ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಯಾವ ಥರ ಅಂದರೆ ಫುಲ್ಲು ರಾ ಸ್ಮೆಲ್ಲೆಲ್ಲ ಹೋಗಿ ಘಮ ಘಮ ಅನ್ಬೇಕು, ಆ ಥರ ಚೆನ್ನಾಗಿ ಫ್ಲೇವರ್ ಬರಬೇಕು. ಗೋಡಂಬಿನ ಏನಕ್ಕೆ ಹಾಕ್ತಾ ಇದ್ದೀನಿ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಗೋಡಂಬಿನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ರಿಚಾಗಿ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ. ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ಆರಲಿ. ಈ ಆರಿದಾದ್ಮೇಲೆ 2 ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಶುಂಠಿ ಇಷ್ಟ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಇಷ್ಟೇ ಮಸಾಲ ಹಾಕೋದು, ಯಾವುದೇ ಥರ ಜಾಸ್ತಿ ಹೆವಿ ಮಸಾಲಗಳಿರಲ್ಲ, ಇಷ್ಟ ಹಾಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಈಗ ಮಟನ್ ಅಂತೂ ಕಂಪ್ಲೀಟಾಗಿ ಬೆಂದಿದೆ. ನಾನು ಟೋಟಲ್ ಇದಕ್ಕೆ 4 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ, ಸೂಪರ್ವಾಗಿ ಬೆಂದಿದೆ. ಈಗ ನೀರು, ಎಕ್ಸ್ಟ್ರಾ ನೀರು ಏನಿರುತ್ತೆ ಆ ಸ್ಟಾಕ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ನಾನು ಅದನ್ನು ನೀರನ್ನ ಅಂದರೆ ಸ್ಟಾಕ್ನ ಏನು ಮಾಡಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ. ಈಗ ಒಂದು ಕಡಾಯಿ ಇಟ್ಕೊಂಡು ಒಂದು 50 ಗ್ರಾಮ್ಸಷ್ಟು ನೀವು ತುಪ್ಪ ಹಾಕೋಬೇಕು. ಏಕೆಂದರೆ ತುಪ್ಪನೇ ಹಾಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. Ghee roast ಅಲ್ವಾ ಮಾಡ್ತಾ ಇರೋದು ನಾವು. ಸೊ ಯಾವುದೇ ಥರ ನಾನು ಇದಕ್ಕೆ ಎಣ್ಣೆ ಯೂಸ್ ಮಾಡ್ತಾಯಿಲ್ಲ, ಬರೀ ತುಪ್ಪನೇ ಹಾಕೊತಾ ಇರೋದು. ಕೆಲವರು ಮಟನ್ ಬೇಯಿಸ್ಬೇಕಾದ್ರೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಮಟನ್ ಬೇಯಿಸ್ಕೊತಾರೆ, ಆ ಥರನಾದರೂ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಥರ ಡೈರೆಕ್ಟಾಗಿ ಮಟನ್ ಬೇಯಿಸ್ಕೊಂಡು ಹಾಕೊಳ್ಳಿ. ಈಗ ಸ್ವಲ್ಪ ಕ್ಯಾಶ್ಯೂನ ಹಾಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಈ ಘೀ ರೋಸ್ಟಲ್ಲಿ ಮಟನ್ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಈ ಕ್ಯಾಶ್ಯೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಷ್ಟು ತುಂಬ ಟೇಸ್ಟ್ ಆಗಿರುತ್ತೆ ಕ್ಯಾಶ್ಯೂಸ್ ಹಾಕಿದ್ರೆ. ಹಾಗೆ ಒಂದು 2 ಕಡ್ಡಿ ಕರಿಬೇವು ಹಾಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಒಂದು ಈರುಳ್ಳಿ, 2 ಒಣ ಮೆಣಸಿನ್ಕಾಯಿ, ನಾನು ಅದನ್ನು ಸ್ಲಿಟ್ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ಅದು ಯಾವುದೇ ಥರ ಖಾರ ಜಾಸ್ತಿ ಇರೋದಿಲ್ಲ. ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಗೋಡಂಬಿನ ಯಾಕೆ ಪೇಸ್ಟ್ ಮಾಡೋ ಥರ ಹೇಳಿರೋದು ಅಂತ ಅಂದರೆ, ಕೆಲವ್ರು ಏನು ಮಾಡ್ತಾರೆ, ಮೊಸರು ಹಾಕ್ತಾರೆ.
ಮೊಸರು ಕೆಲವರು ನಾನ್ ವೆಜ್ಗೆ ಹಾಕಲ್ಲ, ಸ್ಕಿಪ್ ಮಾಡ್ತಾರೆ. ಯಾಕೆಂದರೆ ನಾನ್ ವೆಜ್ಗೆ ಯಾವುದೇ ಥರ ಮೊಸರು ಯೂಸ್ ಮಾಡಬಾರ್ದು, ಅದು ಪಾಯ್ಸನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನಾನು ಮೊಸರು ಬದಲು ನಾನು ಕ್ಯಾಶ್ಯೂಸ್ ಪೇಸ್ಟ್ ಹಾಕ್ತಾ ಇದ್ದೀನಿ. ಸೊ ತುಂಬ ರಿಚ್ ಆಗಿರುತ್ತೆ. ಕೆಲವರು ಮೊಸರು ಹಾಕೊಳ್ಳೋಂಗಿದ್ರೆ ಮೊಸರಾದರೂ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಈಗ ರುಬ್ಕೊಂಡಿದ್ದ ಮಸಾಲೆ ಏನಿರುತ್ತೆ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ನೀವು ಡಯಟ್ ಕಾನ್ಷಿಯಸ್ ಆಗಿದ್ದರೆ ಇವತ್ತೊಂದಿನ ಎಕ್ಸ್ಕ್ಯೂಸ್ ಕೊಟ್ಬಿಡಿ ನಮ್ಮ ಹೊಟ್ಟೆಗೆ. ಇರೋದು ಮನುಷ್ಯನ ಜನ್ಮ ಒಂದೇ ಅಲ್ವಾ, ಚೆನ್ನಾಗಿ ತಿಂದು ಹೆಲ್ದಿಯಾಗಿ ಫಿಟ್ ಆ್ಯಂಡ್ ಫೈನ್ ಆಗಿ ಇರೋಣ ಅಷ್ಟೆ. ನಾನು ಮಟನ್ ಬೇಯಲಿಕ್ಕೂ ಕೂಡ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಯಾವುದೇ ಥರ ಒಂದು ಡ್ರಾಪ್ ಕೂಡ ಎಣ್ಣೆ ಮಿಕ್ಸ್ ಮಾಡಬಾರ್ದು. ಈಗ ರುಬ್ಕೊಂಡಂತಹ ಗೋಡಂಬಿ ಪೇಸ್ಟ್ ಏನಿದೆ ಇದಕ್ಕೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ನೀವು ಮೊಸರು ಕೂಡ ಹಾಕೊಬೋದು. ಕೆಲವ್ರು ಏನು ಮಾಡ್ತಾರೆ, ನಾನ್ ವೆಜ್ಗೆ ಮೊಸರು ಸೇರಿಸಿದ್ರೆ ಅದು ಸ್ವಲ್ಪ ಪಾಯ್ಸನ್ ಆಗುತ್ತೆ ಅಂತ ಹೇಳಿ ಸ್ಕಿಪ್ ಮಾಡ್ತಾರೆ. ಯೂಶ್ವಲಿ ನಾನು ಮೊಸರು ಸೇರಿಸಲ್ಲ, ಸೊ ಹಾಗಾಗಿ ನಾನು ಕ್ಯಾಶ್ಯೂಸ್ ಪೇಸ್ಟೇ ಹಾಕ್ತಾಯಿದ್ದೀನಿ. ತುಂಬ ರಿಚ್ ಆಗಿರುತ್ತೆ. ಈ ಅಳ್ದೊಳಿದ ಏನು ಮಸಾಲೆ ಇರುತ್ತೆ ಸ್ವಲ್ಪ ನೀರು ಹಾಕೊಂಡು ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ಈ ನೀರು ಏನು ಮಿಕ್ಸ್ ಮಾಡ್ತಿದ್ದೀನಿ, ಇದು ಮಟನ್ ಸ್ಟಾಕ್ ಇರುತ್ತಲ್ಲ, ಅದೇ ಮಟನ್ ಸ್ಟಾಕ್ಗೆ ಸ್ವಲ್ಪ ಮಸಾಲೆಗೆ ಹಾಕಿ ನೀಟಾಗಿ ಹಾಕ್ತಾಯಿದ್ದೀನಿ. ನಾನು ಮಟನ್ನ ಜಾಸ್ತಿ ಫ್ಯಾಟ್ ಇರೋ ತೊಗೊಂಡಿಲ್ಲ, ಅದಕ್ಕೆ ಯಾವುದೇ ಥರ ಫ್ಯಾಟ್ ಜಾಸ್ತಿ ಅಂದರೆ ಎಣ್ಣೆ ಅಂಶ ಜಾಸ್ತಿ ಕಾಣಿಸ್ತಾ ಇಲ್ಲ. ಇದಕ್ಕೆ ಹಾಕಿರೋ ಎಣ್ಣೆ ಅಂಶ ಅಂದರೆ ಬರೀ ತುಪ್ಪ ಅಷ್ಟೇ. ಹಾಗೆ ಗೋಡಂಬಿ ಪೇಸ್ಟ್, ಗೋಡಂಬಿ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಮಟನ್ ಘೀ ರೋಸ್ಟ್ನ ನಾವು ಯಾವಾಗಲೂ ಟ್ರೈ ಮಾಡಲ್ಲ, 3 ಮಂತ್ಸೋ 2 ಮಂತ್ಸ್ಗೋ ಒಂದ್ಸಲ ನಾವು ಟ್ರೈ ಮಾಡ್ತಾ ಇರ್ತೀವಿ. ಸೊ ಆವಾಗ ನಾವು ಈ ಥರ ಎಣ್ಣೆ ಪದಾರ್ಥ ತಿಂದರೆ ಯಾವುದೇ ಥರ ನಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಆಗೋದಿಲ್ಲ, don't worry. ಈಗ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಿ ತಳ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವ ಥರ ಅಂದರೆ ಈ ಎಣ್ಣೆ ಅಂಶ ಏನಿರುತ್ತೆ ತುಪ್ಪದು ಹಾಗೆ ಗೋಡಂಬಿದು ಈ ಮೇಲ್ಗಡೆ ತೇಲ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಮಟನ್ ಬೇಯಿಸ್ಕೊಂಡಿರೋ ಸ್ಟಾಕ್ ಏನಿರುತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಹಾಗೆ ಇಟ್ಕೊಳ್ಳಿ. ನೆಸೆಸಿಟಿ ಇತ್ತು ಅಂದರೆ ಪೂರ್ತಿ ಆ್ಯಡ್ ಹಾಕ್ಕೊಂಡು ನೀವು ಆ್ಯಡ್ ಮಾಡ್ಕೋಬೋದು. ನಿಮಗೆ ಫುಲ್ಲು ಡ್ರೈ ಆಗಬೇಕು ಅಂದರೆ ಮಸಾಲೆನ ತುಂಬ ಚೆನ್ನಾಗಿ ಇನ್ನೂ ಉರಿಬೇಕಾಗತ್ತೆ. ಅವಾಗ ಫುಲ್ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಸ್ವಲ್ಪ ಲಿಕ್ವಿಡಲ್ಲಿ ಸೆಮಿ ಗ್ರೇವಿ ಥರ ನಾನ್ಗೆ, ಚಪಾತಿಗೆ ಹಾಗೆ ರೈಸ್ಗೆ ನೀವು ಮಾಡ್ಕೊತಿದ್ರೆ ಸ್ವಲ್ಪ ಸೆಮಿ ಗ್ರೇವಿ ಥರನೇ ಇರಲಿ, ಇದು ಎರಡೂ ಥರನೂ ಮಾಡ್ಕೊಬೋದು. ಈಗ ಮಟನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಸಾಲೆ ನೀಟಾಗಿ ಬೆಂದಿದೆ. ಯಾವ ಥರ ಅಂದರೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಸ್ವಲ್ಪ ಎಣ್ಣೆ ಅಂಶ ಮೇಲ್ಗಡೆ ತೇಲ್ತಾ ಇರುತ್ತೆ, ಆಗ ನೀವು ಮಟನ್ ಆ್ಯಡ್ ಮಾಡಬೇಕಾಗತ್ತೆ. ಉಪ್ಪು ಖಾರ ಎಲ್ಲ ಹದವಾಗಿದೆ ನೋಡ್ಕೊಳ್ಳಿ. ನೋಡ್ಕೊಂಡು ಬೇಕಾದರೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಳ ಬಿಡೋವರೆಗೂ ನೀವು ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಇದನ್ನು ರೈಸ್ ಮಾಡ್ತಿರೋ ಕಾರಣ ಬೆಳಗ್ಗೆ ಪೂರಿ ಇತ್ತು, ಸೊ ಅದಕ್ಕೆ ರೈಸ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಸೆಮಿ ಗ್ರೇವಿನೇ ಮಾಡ್ಕೊತಾ ಇದ್ದೀನಿ, ಪೂರಿಗೂ ಆಗುತ್ತೆ ಹಾಗೆ ರೈಸ್ಗೂ ಕೂಡ ಆಗುತ್ತೆ. ಹಾಗೆ ಇನ್ನೊಂದು ಸ್ಪೂನು ಮೇಲೆ ತುಪ್ಪ ಆ್ಯಡ್ ಮಾಡ್ಕೊಂಬಿಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ ಈಗ ಮಸಾಲೆ ಎಲ್ಲ ನೀಟಾಗಿ ತಳ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈಗ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ನೀವು ಬೇಯಿಸ್ಕೋಬೇಕಾಗತ್ತೆ. ಅಂದರೆ ನೀಟಾಗಿ ಉಪ್ಪು ಖಾರ ಎಲ್ಲ ಮಟನ್ಗೆ ಅಬ್ಸರ್ಬ್ ಆಗಬೇಕು.
ಈಗ ನೀಟಾಗಿ ಮಸಾಲೆ ಎಲ್ಲ ಬೆಂದು ರೆಡಿಯಾಗಿದೆ. ಈಗ 1 ಟೀ ಸ್ಪೂನಷ್ಟು ನಾವು ಕಸ್ತೂರಿ ಮೇಥಿ ಏನಿರುತ್ತೆ, ಡ್ರೈ ಕಸ್ತೂರಿ ಮೇಥಿನ ಕೈಯಲ್ಲಿ ಈ ಥರ ಒಸ್ಕಿ ನೀವು ಹಾಕೋದ್ರಿಂದ ಫ್ಲೇವರ್ ಅಂತೂ ಎನ್ಹೆನ್ಸ್ ಆಗಿ ಬರುತ್ತೆ, ಟೇಸ್ಟು ಕೂಡ ಅಲ್ಟಿಮೇಟ್ ಆಗಿರುತ್ತೆ. ಒಂದು 2 ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಮಟನ್ ಘೀ ರೋಸ್ಟ್ ರೆಡಿ ಆಗುತ್ತೆ. ಈಗ ಒಂದು ಪ್ಲೇಟ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ತಳ ಬಿಟ್ಕೊಂಡು ಮಸಾಲೆ ಬರ್ತಿದೆ, ಯಾವುದೇ ಥರ ಒಂದು ಚೂರು ಅಂಟ್ಕೊಂಡೆ ನೀಟಾಗಿ ಬರ್ತಾಯಿದೆ. ನೀವು ಅಷ್ಟೇ ಒಂದು ಸ್ಪೂನು ಕೂಡ ಎಣ್ಣೆ ಅದಕ್ಕೆ ಹಾಕ್ಲಿಕ್ಕೆ ಹೋಗ್ಬಿಡಿ. ತುಪ್ಪ ಹೆವಿ ಫ್ಯಾಟ್ ಏನಲ್ಲ, ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಕೂಡ. ಆದರೆ ಲಿಮಿಟಾಗಿ ನಾವು ಅದನ್ನು ಕನ್ಸ್ಯೂಮ್ ಮಾಡಬೇಕಷ್ಟೆ. ಈಗ ಮೇಲೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಉದುರಿಸಿ ನಾವು ರುಚಿ ರುಚಿಯಾದ mutton ghee roast ready to serve. ನೀವು ಯಾವುದೇ ಕಾರಣಕ್ಕೂ ಕ್ಯಾಶ್ಯೂಸ್ ಹಾಕೋದ ಮಿಸ್ ಮಾಡಲೇಬೇಡಿ. ಕ್ಯಾಶ್ಯೂಸ್ ಒಗ್ಗರಣೆಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ, ಅಲ್ಲಲ್ಲೇ ಸಿಗ್ತಾ ಇರುತ್ತೆ, ತುಂಬ ಅಲ್ಟಿಮೇಟ್ ಆಗಿರುತ್ತೆ. ಈಗ ರೈಸ್ಗೆ ಸ್ವಲ್ಪ ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ಎಷ್ಟು ತುಂಬ ಚೆನ್ನಾಗಿರುತ್ತೆ ಅಂದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಕೋಸಿಸ್ಟರ್ ವ್ಲಾಗ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.